ಅಮ್ಮ, ಏ ಅಮ್ಮ, ಎತ್ಲಾಗೋದಿ ಅಮ್ಮ? ತೋ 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 ತೋ, ಬೆಳಿಗ್ಗೆ ಎದ್ದಲ್ಲಿಂದ ಈ ಹುಡುಗನ್ ನನ್ ಕರ್ಕರೆ ಶುರು ಆತಪ್ಪ. ಎಂತದ ಹಂಗಾರ ಒಂಚೂರು ಮನೆಯಿಂದ ಹೊರಗ್ ಬರ್ಬಾರ್ದನ? ಇಲ್ಲಿ ನಿಂತ್ಕೊಂಡೇನಿ ಈ ತರ ದಯ್ಯದ ತರ ಕಾಣುದ್ಲನ ಹಂಗಾರೆ? ಅಮ್ಮ, ಎಂತ ಗೊತ್ತಾ, ನಾನ್ ನಿನ್ನೆ ಚಂದ್ರನ್ ನೋಡ್ದೆ ಕಣೆ. ಚಂದ್ರ ಅಂತ ನಿಂಗ್ ಒಬ್ನಿಗೆ ಕಂಡಿದ್ದನ? ಎಲ್ಲ ಊರವ್ರು ಎಲ್ಲರಿಗೂ ಕಂಡದೆ. ಅದ್ನೇ ಅಂತ ಹೇಳಕ್ ಬಂದಿ ಇಲ್ಲಿಗೆ. ಅಲ್ಲ ಕಣೆ ಅಮ್ಮ, ಒಳ್ಳೇದ್ ಹೇಳಕ್ ಬಂದ್ರು ಬೈತಿಯಲ್ಲೇ. ಒಳ್ಳೇದಲ್ಲ ನಿಮ್ಗೆ. ಉಗಾದಿ ಹಬ್ಬದ ದಿನ ಒಂಚೂರ್ ಗೇರ್ ಇಟ್ಕಂದ್ರೆ ಹಣೆ ತುಂಬ ಗೇರ್ ಇಟ್ಕೊಂಡು ಅಲ್ಲಿ ಪೂರ್ತಿ ಹಣೆ ಪೂರ್ತಿ ಸುಟ್ಟಾಗ್ಯದ ನೋಡ್ಕ ಅಲ್ಲಿ. ನೀನೇ ಹೇಳಿದ್ದು ಎಂತ ಆಗುದ್ಲ, ಉಗಾದಿ ಹಬ್ಬದ ದಿನ ಮೈ ಸುಡ್ಬೇಕು ಒಂಚೂರು ಗೇರ್ ಇಟ್ಕ ಗೇರ್ ಇಟ್ಕ ಅಂತ ನೀನೇ ಇಡ್ಸಿದ್ದಲ್ಲ ಅಮ್ಮ. ನಾನು ಇಟ್ರೆ ನಿಂಗೊಂಚೂರು ಸಣ್ಣ ಮಾಡ್ಕೊಳಕ್ ಬರದ್ಲ ಅನ್ನೋದ್ನ. ಅಮ್ಮ, ಯಾವಾಗ ನೋಡ್ರು ಎಲ್ಲರೂ ಇರತ್ತಿಗೆ ನಂಗೆ ಬೈಯೋದಲ್ನೇ. ಓಹೋಹೋ, ಇವನಿಗೆ ಮರ್ಯಾದೆ ಜೋರದೆ. ಅದ್ ಯಾರದು? ನಮ್ ಈ ಸಲ ಅಲ್ಲನ? ನೀನ್ ಸಣ್ಣಲ್ಲಿರ್ತದ, ನಿನ್ ಸಾನ ಎಲ್ಲ ಅವಳೆ ಮಾಡ್ಸಿದ್ ಗೊತ್ತಾನ? ಅಲ್ಲ, ಹಬ್ಬದ ದಿನ ಬೇಗ ಎತ್ಕೊಂಡು ಒಂದ್ ರಾಶಿ ಕೆಲ್ಸ ಇರ್ತದೆ, ಅಮ್ಮ ಒಂಚೂರು ಎಂತಾರ ಸಹಾಯ ಮಾಡೋಣ ಅಂತ ಅಂತಾರ, ಅದೇನ ನಿಮ್ಗೆ? ಹ ಇಲ್ಲಪ್ಪ, ಒಂದ್ ಕೈ ಕೈಗೆ ಒಂಚೂರು ಎಂತಾರ ತಂದು ಕೊಡೋದು ಅದು ಇದು ಎಂತ ಸುದ್ದಿನೇ ಇಲ್ಲ. ಅಪ್ಪ ಮಕ್ಳು ಒಂದೇ ಹಣೆ ಬರ ಆತು. ಅಮ್ಮ, ನೀ ಅಪ್ಪಯ್ಯನ ಮೇಲಿನ ಸಿಟ್ಟೆಲ್ಲ ನನ್ ಮೇಲೆ ಅಂತಕ್ ಹಾಕ್ತೀಯೇ? ಅಲ್ಲ, ಅಪ್ಪಯ್ಯನ ಸಿಟ್ಟು ನಿನ್ ಮೇಲೆ ಹಾಕುದಲ್ಲ ಕಣ. ನೀನ್ ಅಪ್ಪ ಮಕ್ಳು ಇಬ್ರು ಸೇರ್ಕೊಂಡು ನನ್ ಮರ್ಯಾದೆ ಪೂರ್ತಿ ತೆಗಿತೀರ್ಕಂಡ್ರ. ಹೋದ್ ಸತಿ ಹಂಗಾರೆ ಉಗಾದಿ ಹಬ್ಬದ ದಿನ ಆತು, ಬೇವು ಬೆಲ್ಲ ಎಲ್ಲ ಬೇಕಾಗ್ತದೆ, ನೆಂಟ್ರಿಷ್ಟ್ರಿಗೆ ಕೊಡೋಕಾಗ್ತದಂತ ಮಾಡಿಟ್ಟಿನ, ಅಷ್ಟು ದೊಡ್ಡ ಡಬ್ಬದಲ್ಲಿ ಮಾಡಿಟ್ಟಿನ ಮರಯ್ಯ. ಮತ್ತೆ ಎಲ್ಲಿ ಒಂದು ವಾರದೊಳಗೆ ಮಂಗಳು ಮಾಯ. ನಂಗೆ ಗೊತ್ತದ್ಯಾ? ನಮ್ಮನೇಲಿ ನಿನ್ ಮಾವ ನನ್ನ ತಮ್ಮನು ತಮ್ಮನ ಹೆಂಡ್ತಿ ಬಂದಿದ್ರಲ್ಲ, ಹಂಗಾರೆ ಬೇವು ಬೆಲ್ಲ ತಿಂತೀರೇನ್ರ ಅಂತ ಕೇಳ್ದೆ. ಇಲ್ಲ ಅತ್ತಿಯಮ್ಮ, ನಮ್ಮ ಮನೇಲೂ ಮಾಡಿತ್ತು ಹಂಗೆ ಹಿಂಗೆ ಅಂದ್ಲ, ಆದ್ರೆ ಇರ್ಲಿ ಅಂತ ಹೇಳಿ ಒಂಚೂರು ಹಾಕ್ಕೊಡೋಣ ಅಂತ ಹೇಳಿ ಯಾಕೋ ಡಬ್ಬ ತೆಗಿತೀನಿ, ಎಲ್ಲದೆ ಬೇವು ಬೆಲ್ಲನೇ ಇಲ್ಲ. ಥೋ, ಇದು ಮರ್ಯಾದೆ ಹೋಗ ವ್ಯವಹಾರ ಆತಪ್ಪ ಅನ್ಕೊಂಡು ಆಮೇಲೆ ಎಂತ ಮಾಡೋದು, ನಂಗೆ ಪಕ್ಕದ ಮನೇಲಿ ಇವಳು ಈ ಸಲ ಕೊಟ್ಟಿದ್ಲಲ್ಲ, ಆ ಬೇವು ಬೆಲ್ಲ ತಕ್ಕೊಂಡು ಕೊನೆಗೆ ಕೊಟ್ಟಿದ್ ಗೊತ್ತನ? ನಿಮ್ಮ ವಹಿವಾಟಲ್ ಮರಯ್ಯ, ನಂದು ಒಂದೆರಡಲ್ಲ ಮರ್ಯಾದೆ ಹೋಗೋದು. ನೀ ಮತ್ತೆ ಮನೆಯವ್ರಿಗೆ ತಿನ್ನಕ್ಕಂತ ಇನ್ನೊಂದು ಡಬ್ಬದಲ್ಲಿ ಮಾಡಿಡ್ಬೇಕಪ್ಪ. ಯಾಂತ ನಿಮ್ಗೆ ರಾವಣ ಹಂಗಾರೆ ಇನ್ನೊಂದು ಡಬ್ಬದಲ್ಲಿ ಮಾಡಿಡಕ್ಕೆ? ಎಷ್ಟು ಕೆಜಿ ಮಾಡಿಡ್ಬೇಕು? ಒಂದ್ ಕೆಜಿ ಮಾಡಿಟ್ಟಿನ್ ಸಾಕಾಗುದ್ಲನ? ನಾನೇನ್ ತಿನ್ನೋದ್ಲಪ್ಪ. ಈ ಸರಿನೂ ಅಷ್ಟೇ, ನೀನು ಹಬ್ಬದ ದಿನ ಎಷ್ಟು ಕೊಟ್ಟ್ಯಾ ಅಷ್ಟೇ. ಆಮೇಲೆ ಒಂದೇ ಒಂದ್ ಚಮಚ ನನ್ ಬಾಯಿಗೆ ಹಾಕಿರ್ ಕೇಳು. ಅಯ್ಯ ನಿನ್ ಸೊಡ್ಡಿಗೆ ಅದ್ ಎಂತ ಸುಳ್ಳು ಹೇಳ್ತಿ ಮಾರಯ್ಯ. ಒಂದೊಂದ್ ಚಮಚ ಬಾಯಿಗೆ ಹಾಕ್ಲ ಅಂತ ಫಸ್ಟ್ ಬಾಯಿ ಒರ್ಸ್ಕೊಂಬ ಹೊರಗಡೆ ಬತ್ತಾ ಆತ. ಬಾಯಿ ತುಂಬ ಬೇವು ಬೆಲ್ಲ ಮಾಡ್ಕೊಂಡಾನೆ ಒಂದು ಚಮಚ ಬಾಯಿಗೆ ಹಾಕ್ಲ, ಮತ್ ನೋಡಿ ನೀನ್ ಸೊಡ್ಡು ಹುಡಿ ಮಾಡ್ತೀನಿ. ಅದ ಅದಲ್ಲ, ಅದು ಹಾಲಿನ ಪುಡಿ ತಿನ್ಕೊ ಬಂದಿದ್ ನಾನು. ತಾಮಣಿ ಮತ್ ಹಬ್ಬದಿನ ಅಂತ ನೋಡುದ್ಲ ನಾನು ಹೇಳಿನ್ ನೋಡು, ಮತ್ತೆ ಮಗಳು ಹುಡಿ ಮಾಡ್ಬಿಟ್ಟೆನೀಗ.
ಅಲ್ಲ, ನೀವು ಹಬ್ಬದ ದಿನ ತಿಂಡಿ ಆತ ಯಾತ ತಿಂಡಿ ಮಾಡಿ ಅಮ್ಮ ಅಂತ ಬತ್ತಿಯಲ್ಲ, ಒಂದಿನಾರು ಬಂದ್ಕಿಂಡ ಅಮ್ಮ ನಿನ್ ಕೈಯಿನ ಕೈ ಕೊಟ್ಟೆ ಅಂತ ಸಹಾಯ ಮಾಡ್ಬೇಕನೆ ಅಂತ ಹೇಳಿ ಅಣ್ಣ. ಅಮ್ಮ, ಹೋದ್ ಸತಿ ಹೋಳಿಗೆ ಮಾಡೋಕ್ ನಾನೆಲ್ಲ ನಮ್ಮ ನಿನ್ ಜೊತೆ ಕೂತ್ಕೊಂಡಿದ್ದ. ಅಯ್ಯೋ ಪುಣ್ಯಾತ್ಮ, ಹೋಳಿಗೆ ಕತೆ ಅಂತ ಹೇಳ್ಬೇಡ. ಹೋಳಿಗೆ ಮಾಡೋಕಂತ ಕೂರ್ಸ್ಕೊಂಡು ಕೂರ್ಸ್ಕೊಂಡಿನಿ, ಎಲ್ಲಿ ಹೋಳಿಗೆ ಹಿಟ್ಟದೆ ಹೂರ್ಣನೇ ಇಲ್ಲ, ಪೂರ್ತಿ ಹೂರ್ಣ ತಿನ್ಕೊ ಕೂತ್ಕೊಂಡಿಯಲ್ಲ ಹುಡುಗ, ನಿಂಗೆ ಎಂತಾಗ್ಯದ? ಥೋ, ಇದ್ ನಾನೇ ಹೇಳಿ ಹೇಳಿ ಬೈಸ್ಕೊಂಡಂಗ ಆತ ಅಂತಲ್ಲ. ಇಲ್ಲ ಮತ್ತೆ ನಿಂಗು ಈಗ ಅಂತ ಇಲ್ಲಿ ಕರೀತ ಬಂದಿದೆ ಅಂತ ಕಾಮ ಅನ್ಕೊಂಡೋದ್ ಹೇಳು. ಎಂತ ಇಲ್ಲ, ಈ ಸರಿ ಹಬ್ಬಕ್ ಮಾಡಿದ ಹೋಳಿಗೆ ಎಲ್ಲದೆ ಅಂತ ಕೇಳಕ್ ಬಂದೆ. ಬ್ಯಾಡ ಬಿಡು, ಹೊಟ್ಟೆ ತುಂಬ್ತು. ಇಷ್ಟು ಮಾತಾಡಿದ್ ಕೇಳೇ ಹೊಟ್ಟೆ ತುಂಬ್ತು. ಹೊಟ್ಟೆ ತುಂಬದಲ್ಲ ನಿಮ್ಗೆ, ನಿಮಗ್ ಬೊಯ್ಗು ಬೆಳಗು ಮಾಡಿಟ್ರು ತಿಂತೀರ ಕಣ್ರ. ಆಗ್ಲಿ, ಅಲ್ಲಿ ಅಡ್ಗೆ ಮನೆಗೆ ಹೋಗ್ಕಿಂಡ ಈ ಕಡೆಯಿಂದ ಮೂರನೇ ಡಬ್ಬದಲ್ಲದೆ ನೋಡು, ಅಲ್ಲಿ ಹೋಳಿಗೆ ಇಟ್ಟಿನಿ. ನೀ ಮತ್ತೆ ಒಂದ್ ತಿನ್ನು, ಕೆಳಗೆಲ್ಲ ಚೊಲ್ಲಂಗಿಲ್ಲ, ಇರುವೆ ಬಂದ್ರೆ ಮತ್ ನೋಡು. ಅಮ್ಮ, ಈ ಕಡೆಯಿಂದ ಮೂರನೇ ಡಬ್ಬ ಅಂದ್ರೆ ಯಾ ಕಡೆಯಿಂದಾನೆ? ಏ ನಿಂದು ಹಾಲಿಗಾಕ ಪುಡಿ ತತ್ತಿತ್ತಲ್ಲ ಅವಾಗ, ಎಂತದು ಊಷ್ಟೋ ಬೂಸ್ಟೋ ಎಂತ ಅದಿಯಲ್ಲ, ಒಂದು ಅದೇ ಮಣ್ಣಗಟ್ಟಿದೊಂದು ಅದ್ರದ್ದು ಬಾಕ್ಸ್ ಅದೇ ನೋಡು ಮೂರು, ಅದರಲ್ಲಿ ಮೂರನೇ ಬಾಕ್ಸಲ್ಲಿ ಖಾರದ ಪುಡಿ ಇಟ್ಟಿನಿ, ಖಾರದ ಪುಡಿ ಪಕ್ಕದಲ್ಲೇ ಹೋಳಿಗೆ ಇಟ್ಟಿನಿ. ಅಮ್ಮ, ಅದ್ರಲ್ಲಿ ಬೂಸ್ಟ್ ಯಾವುದು, ಖಾರದ ಪುಡಿ ಯಾವುದು, ಹೋಳಿಗೆ ಯಾವುದು ಅಂತ ನಂಗೆ ಎಲ್ಲೇ ಗೊತ್ತಾಗುತ್ತಾ ಬಾ. ನೀ ಸರಿ ಹೇಳೆ, ಹೋಳಿಗೆ ಯಾವ ಡಬ್ಬದಲ್ಲಿಟ್ಟಿಯೇ? ಹಾ ಹುಡ್ಗ, ನೀನು ಅಡುಗೆ ಮನೆಗೆ ಹೋಗಿ ನಿಂತ ತಕ್ಷಣ ಎಡದ ಬದಿಯಿಂದ ಮೂರನೇ ಬಾಕ್ಸ್ ಕಣ, ನಿಧಾನ ಅಲ್ಲಿ ಮಣೆ ಇಟ್ಟಿನ ಕೆಳಗಡೆ, ಅದನ್ನ ಹೊತ್ಕೊಂಡು ತೆಗಿಬೇಕು ಗೊತ್ತಾತನ? ಮತ್ಕೊನೆ ತಲೆ ಮೇಲೆ ಬೀಳ್ಸ್ಕೊಂಡಿ ಡಬ್ಬನ್ ತಾಂಡೋಗಿ. ಈಗಲೇ ಹೇಳಿನಿ, ಒಂಚೂರು ಬೀಳ್ಸಂಗಿಲ್ಲ, ಇರುವೆ ಬರ್ತವೆ. ಹಾ ಹಾ ಆಯ್ತು, ಬೀಳ್ಸದ್ಲ. ಅಮ್ಮ, ಒಂದು ತಗೊಳದ ಹೋಳಿಗೆ ಎರಡ ತಪ್ಪನ್ ಹೋಗಿ ಒಂದ್ ತಿನ್ನ ಮರೆಯ, ಅಲ್ಲಿ ತುಪ್ಪ ಇಟ್ಟಿನ್ ನೋಡು ಒಲೆ ಬುಡದಲ್ಲಿ, ಅದನ್ನ ಹಾಕಿನ್ ತಿನ್ನು. ಹೋಯ್, ನೀವು ಹಿಂಗೆ ಹೋಳಿಗೆ ಹೂರ್ಣ ಎಲ್ಲ ತಿನ್ಕು ಕೂತೀರೇನ್ರಿ? ಎಂತೆಂತ ತಿಂಡಿ ಮಾಡಿದ್ರಿ? ಬಗೆ ಬಗೆ ಮಾಡಿದ್ರೆ ಎಂತ ಉಗಾದಿ ಹಬ್ಬಕ್ಕೆ? ನಂಗ್ ಬೇವು ಬೆಲ್ಲ ತಿನ್ನೋದೇ ಒಂದ್ ಗಿರ ಕಣ್ರಿ. ಅಮ್ಮನ ಹತ್ರ ಸುಳ್ಳು ಹೇಳು, ತಿನ್ನುದ್ಲ ತಿನ್ನುದ್ಲ ಅಂತ ಒಂದಿನ ಹಂಗ್ ತಿಂತ ತಿಂತ ತೆರಗಟ್ಲೆ ಹೋಗಿತ್ ಮರ. ಹೋಯ್, ಎಲ್ರಿಗೂ ಉಗಾದಿ ಹಬ್ಬ ಶುಭಾಶಯ ಮಾರ್ರ, ಹಬ್ಬ ಎಲ್ಲ ಗನಕ್ ಮಾಡ್ರ. ಅಲ್ಲ ಎಲ್ಲ ಹಮ ನಮ್ಮನೆ ಥಮಣಿ ತರನೆ ನಿಮ್ಮನೇಲೂ ಬೇವು ಬೆಲ್ಲ ಹೋಳ್ಗೆ ಕೊರ್ಜಿಕಾಯಿ ಅದು ಇದು ಅಂತೆಲ್ಲ ತಿನ್ನೋ ಹುಡುಗರು ಅದಾರ ಎಂತ ಕತೆ ಮರ್ರ. ಈ ಹುಡುಗ ಹೇಳಿದ್ ಒಂದು ಕೇಳುದ್ಲ ಕಣ್ರಿ, ಪೂರ್ತಿ ಚೊಲ್ಲೋದು, ಆ ಮನೆ ತುಂಬಾ ಇರುವೆ ಬರ್ಸೋದು. ನಿಮ್ಮನೇಲಿ ಹಬ್ಬ ಹೆಂಗಿತ್ತಂತ ಕಮೆಂಟ್ ಮಾಡಿ ಹೇಳಿ ಆತನ್ರಿ.